Hi hello friends, welcome to my YouTube channel. Happy new year. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ಈ ವರ್ಷ ಎಲ್ಲರೂ ಕನಸು ನನಸಾಗಲಿ, ಹಾಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಆ್ಯಂಡ್ ಇವತ್ತು ನ್ಯೂ ಇಯರ್ ಅಲ್ವಾ, ನಾನೇನು ಸ್ಪೆಷಲ್ ಮಾಡ್ತಾ ಇಲ್ಲ, ಚಿಕ್ಕು ಜ್ಯೂಸ್ ಮಾಡುವ ಅಂತ ಇವಾಗ ಒಂದು ಚಿಕ್ಕು ಜ್ಯೂಸ್ ಮಾಡ್ತಾ ಇದ್ದೇನೆ. ಮಕ್ಕಳಿಗೆ ಇಷ್ಟ ಚಿಕ್ಕು ಜ್ಯೂಸ್, ಅದರಿಂದ ಚಿಕ್ಕು ಜ್ಯೂಸ್ ಮಾಡುವ ಅಂತ ಹೇಳ್ಬಿಟ್ಟು ನಾನು ಚಿಕ್ಕು ಜ್ಯೂಸ್ ಮಾಡಲಿಕ್ಕೆ ಹೊರಟೆ. ಬನ್ನಿ ಫ್ರೆಂಡ್ಸ್, ಚಿಕ್ಕು ಜ್ಯೂಸ್ ಹೇಗೆ ಮಾಡೋದು ಅಂತ ನೋಡುವ. ಚಿಕ್ಕು ಉಂಟು, ಚಿಕ್ಕು ತಗೊಳ್ಬೇಕು ಫ್ರೆಂಡ್ಸ್. ಹಾಗೆ ನಾನು ಅದರ ಸಿಪ್ಪೆ ತೆಗಿಲಿಲ್ಲ, ಸಿಪ್ಪೆ ತೆಗೆದ್ರೆ ಸಿಪ್ಪೆ ತಿಂದರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ನಾನು ಹಾಗೆ ಸಿಪ್ಪೆ ತೆಗೆಯದೆ ಹಾಗೆ ಜಾರಿಗೆ ಹಾಕಿದೆ. ಓಪನ್ ಮಾಡಿ ಹಾಲು ಹಾಕ್ತಾ ಇದ್ದೇನೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಲು ಹಾಕಿ. ನಾನಂದರೆ ಸಣ್ಣ ಜಾರ್ ಅಂತ ಬಿಟ್ಟು ಸ್ವಲ್ಪ ಹಾಲು ಹಾಕಿ ಶುಗರ್ ಅಂದರೆ ಸಕ್ಕರೆ ಹಾಕಿದೆ. ಸಕ್ಕರೆ ಒಂದು ನಾಲ್ಕು ಸ್ಪೂನ್ ಟೇಬಲ್ ಸ್ಪೂನ್ ಸಕ್ಕರೆ ಹಾಕಿದೆ. ಮತ್ತು ಏಲಕ್ಕಿ ನಾಲ್ಕು ಏಲಕ್ಕಿ ಹಾಕಿದ್ದೇನೆ. ಇಡೀ ಹಾಕಬಾರ್ದು, ಸುಲಿದು ಸಿಪ್ಪೆ ತೆಗೆದು ಏಲಕ್ಕಿ ಹಾಕಬೇಕು. ಚೂರು ಹಾಲು ಹಾಕಿದ್ದು, ಜಾಸ್ತಿ ಹಾಕಲಿಲ್ಲ, ಅಂದರೆ ಅದು ಸೋರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ಮಿಕ್ಸ್ ಆಗಿದೆ, ಅದು ಸ್ವಲ್ಪ ತಿಕ್ಕಾಗಿದೆ, ಅದರಿಂದಾಗಿ ನಾನು ಹಾಲು ಹಾಕ್ಕೊಳ್ತಾ ಇದ್ದೇನೆ. ಹಾಲು ಹಾಕಿ ಜಾರಲ್ಲಿದ್ದ ಜ್ಯೂಸ್ ನೀರು ತೆಗೆದು ಕ್ಲೀನ್ ಮಾಡಿ ಹಾಗೆ ಒಂದು ಪ್ಲೇ ಮಗ್ಗಿಗೆ ಹಾಕಿದ್ದೇನೆ. ಮಗ್ಗಿಗೆ ಹಾಕಿ ಸ್ವಲ್ಪ ಹಾಲು ಹಾಕಿ ತಿರುಗಿಸಿದೆ. ಅದು ತಿಕ್ಕಾಗಿತ್ತಲ್ವ, ತಿಕ್ಕಾಗಿದ್ದರಿಂದಾಗಿ ಅದು ಚೆನ್ನಾಗಾಗಲ್ಲ. ಹಾಗೆ ನಮ್ಮ ಜಾರ್ ಚಿಕ್ಕದಾಗಿರೋದ್ರಿಂದಾಗಿ ಹಾಲು ಜಾಸ್ತಿ ಹಾಕಿದರೆ ಸೊ ಚೆಲ್ಲುತ್ತೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಹಾಕಿದೆ. ಇವಾಗ ನೋಡಿ ಜ್ಯೂಸ್ ರೆಡಿಯಾಗಿದೆ, ಸೂಪರ್ ಟೇಸ್ಟ್. ನನಗೆ ತುಂಬ ಇಷ್ಟ ಚಿಕ್ಕು ಜ್ಯೂಸ್. ಇವಾಗ ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ. ನನ್ನ ಮಗಳಿಗೆ ಮಗನಿಗೆ ತುಂಬ ಇಷ್ಟ ಚಿಕ್ಕು. ಬನ್ನಿ ಫ್ರೆಂಡ್ಸ್, ಚಿಕ್ಕು ಜ್ಯೂಸ್ ಕುಡಿಯುವ. ಸೂಪರಾಗಿದೆ ಫ್ರೆಂಡ್ಸ್. ನಾನು ಸ್ವಲ್ಪ ಟೇಸ್ಟ್ ನೋಡಿದೆ, ಸಖತ್ತಾಗಿದೆ. ಚಿಕ್ಕು ಜ್ಯೂಸ್ ಸೂಪರಾಗಿದೆ ಫ್ರೆಂಡ್ಸ್, ಸೂಪರ್ ಟೇಸ್ಟ್ ಆಗಿದೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ. ಹಾಗೆ ನನ್ನ ವಿಡಿಯೋ ಯಾರಿಗೆ ಇಷ್ಟ ಆಯಿತು ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಮಾಡಿ. Thank you friends, bye.